ಛೇ, ನಾನು ಬಂದಿದ್ದ ಕೆಲಸನೂ ಆಗ್ಲಿಲ್ಲ. ಅಮ್ಮಯ್ಯ ನನ್ನ ಬಗ್ಗೆ ಬೇಜಾರು ಮಾಡ್ಕೊಂಡಂಗಾತು. ಛೇ, ಯಾವ ಕೆಲಸನೂ ಆಗ್ಲಿಲ್ಲ ನಾನು ಬಂದಿದ್ದು, ಎಲ್ಲ ಎಡವಟ್ಟಾಗೋಯ್ತು. ಏನು ಮಾಡೋದು, ಇನ್ನು ಇಲ್ಲಿದ್ದು ಏನು ಪ್ರಯೋಜನ ಇಲ್ಲ, ಸುಮ್ಮನೆ ಹೋಗೋದೇ ಒಳ್ಳೇದು ಅನ್ಸುತ್ತೆ. ಇಲ್ಲಿದ್ದಷ್ಟು ನಾನು ನೋಡಿದ್ರೆ ನಮ್ಮ ಅಮ್ಮಯ್ಯ ಬೇಜಾರು ಮಾಡ್ಕೊಂಬತ್ತೆ, ನೋಡು ಆಸ್ತಿಗೋಸ್ಕರ ಬಂದಾಳೆ ಅವಳು ಅಂತ ಹೇಳಿ. ನಾನು ಹೆಂಗೋ ಅತ್ಲಾಗೆ ನಿನಗೆ ಹುಷಾರಿಲ್ಲ ಅಂತ ಹೇಳಿ ಬಂದಿದ್ದೀನಿ ಅಂತ ಹೇಳಿ ನಮ್ಮ ಅಮ್ಮಗೆ ನನ್ನ ಮೇಲೆ ಇನ್ನೂ ಪ್ರೀತಿ ಜಾಸ್ತಿ ಆಗಂಗೆ ಮಾಡಿದ್ದೆ. ಆದರೆ ಆಸ್ತಿಗೋಸ್ಕರ ಬಂದಿದ್ದೀನಿ ಅಂತ ನಾನೇ ಬಾಯಿ ಬಿಟ್ಟು ಹೇಳಿ ನಮ್ಮಮ್ಮ ಇವಾಗ ನನ್ನ ಮೇಲೆ ಬೇಜಾರು ಮಾಡ್ಕೊಂಡೈತಿ. ಎಷ್ಟು ಹೇಳಿದ್ರು ಸಮಾಧಾನನೇ ಆಗ್ತಾ ಇಲ್ಲ. ಸ್ವಲ್ಪ ದಿನ ಹೋಗೋಣ ಗಂಡನ ಮನೆಗೆ, ಆಮೇಲೆ ಬಂದಾಗ ನೋಡೋಣ. ಚೆನ್ನಾಗಾಗುತ್ತೇನೋ. ಕೊನೆ ಸಾರಿ ನಮ್ಮಪ್ಪ ಏನಾದರೂ ಬಂದ್ರೆ ಆಸ್ತಿ ಬಗ್ಗೆ ವಿಚಾರಿಸ್ಕೊಂಡೇ ಹೋಗ್ಬೇಕು. ಅಲ್ಲ, ಆ ಜಿಲೇಬಿನ ಕರ್ಕೊಂಬಂದವಳಲ್ಲ ಲಸ್ಮಕ್ಕ, ಅವಳಿಗೇನು ಬುದ್ಧಿಗಿದ್ದಿ ಇಲ್ವಾ? ಅಲ್ಲ, ಕಣ್ಕಂಡವ್ರನ್ನೆಲ್ಲ ಕರ್ಕೊಂಬಂದು ಮನೆಗೆ ಸೇರ್ಸ್ಕೊಂಡವಳಲ್ಲ, ಸ್ವಂತ ನಾದ್ನಿನೇನೆ ಆ ಸೇರಲ್ಲ ಅವಳು. ಅವಳಿಗೆ ಸೌತಿಯಾಗಿ ಬಂದಿರಲ್ಲ, ಕರ್ಕೊಂಬಂದವಳೆ, ನೋಡ್ಕೊಂತೀನಿ ಒಂದ್ ತಿಂಗಳು ಇಕ್ಕೊಂಡು ಅಂತ. ಇದಕ್ಕೆ ಗೌರಿ ಸುಮ್ಮನಿದ್ಲಾ? ಏನೋಪ್ಪ, ಊರಿಗೆ ಹೋದಾಗ ವಿಚಾರಿಸಿದಾಯ್ತು ಬಿಡು. ಈಗ ಅವ್ರ ಚಿಂತೆ ನನಗೆ ಯಾಕೆ, ಮೊದಲು ನಮ್ಮಪ್ಪ ಬರ್ಬೇಕು ಇರು, ನಮ್ಮಪ್ಪನ ಕೇಳ್ಕೊಂಡು ಇನ್ನೊಂದ್ಸರನ ಹೆಂಗಾದ್ರೂ ಮಾಡಿ ಒಪ್ಕೊಂಬತ್ತೇನೋ ನೋಡೋಣ ಅದಲ್ಲಿ. ಈ ಲಸ್ಮಕ್ಕ ನಮ್ಮೂರ್ಗೆ ಹೋಗಿ ಅವಳೆ ಅಂತಂದ್ರೆ ಅವಳಿಗೆ ಹೆಂಗೋ ಗೊತ್ತಾಗಿರುತ್ತೆ. ನಮ್ಮ ಮನೆಯವರೇ ಯಾರೋ ಬಾಯಿ ಬಿಟ್ಟಿರ್ತಾರೆ, ಅದನ್ನ ಬಂದು ಇಲ್ಲಿ ಹೇಳವಳೆ ನಮ್ಮ ಅಣ್ಣಗೆ, ಅದಕ್ಕೆ ಅವನು ಬಂದಿರೋದು. ಇರು ಇರು, ಹೋಗಿ ವಿಚಾರಿಸ್ಕೊಂತೀನಿ ಅದು ಯಾರು ಹೇಳವ್ರೆ ಲಸ್ಮಕ್ಕೋಗಿ ಅಂತ ನಂಗೆ ಗೊತ್ತಾಗುತ್ತೆ. ಹೋದ್ರೆ ಇವತ್ತೇ ಹೋಗ್ತೀನಿ. ನಮ್ಮಮ್ಮ ಎಲ್ಗೋತಪ್ಪ? ಚಿಕ್ಕಮ್ಮರೇ ಚಿಕ್ಕಮ್ಮರೇ, ಏನು ಯೋಚನೆ ಮಾಡ್ತಾ ಇದ್ದೀರಾ? ಏನೂ ಇಲ್ಲ ಕಣೆ ಗುಲಾಬಿ, ಎಲ್ಲೇ ನಮ್ಮಮ್ಮ ಕಾಣಿಸ್ತಾ ಇಲ್ಲ ಮನೆಯಾಗೆ, ಎಲ್ಗೋತೆ? ಅವರು ಬೇಜಾರು ಮಾಡ್ಕೊಂಡಿದ್ರಲ್ಲ, ಎಲ್ಲ ದೇವಸ್ಥಾನಕ್ಕೋ ಇಲ್ಲ ಹೊಲದ ಕಡೆಕೋ ಎಲ್ಗೋ ಹೋಗಿರ್ಬೇಕೇನೋ. ಹಿಂಗ್ ಬಂದೆ ಅಂತ ಹೇಳಿ ಹೋದ್ರು. ನಾನು ಎಲ್ಲಿಗೆ ಅಂತಾನು ಕೇಳಲಿಲ್ಲ. ಹೋದ್ರು, ಬರ್ತಾರಿರಿ. ಯಾಕೆ? ಯಾಕೂ ಇಲ್ಲ ಕಣೆ, ನಾನು ಊರಿಗೆ ಹೋಗೋಣ ಅಂತ ಇದ್ದೀನಿ. ಇನ್ನೆಷ್ಟು ದಿನ ಅಂತ ಇಲ್ಲಿರೋದು, ನಾನು ಬಂದ ಕೆಲಸನೂ ಆಗ್ಲಿಲ್ಲ. ಸುಮ್ಮನೆ ಆಮೇಲೆ ನನ್ನ ಗಂಡನೂ ನಮ್ಮ ಅತ್ತೆನೂ ನನ್ನ ಮೇಲೆ ರೇಗಾಡ್ತಾರೆ, ಸುಮ್ಮನೆ ಸುಳ್ಳು ಸುಳ್ಳು ಹೇಳಿ ಹೋದೆ ಅಂತಾನೆ. ಅದಕ್ಕೆ ಹೋಗ್ಬೇಕು. ಹೌದಾ, ಊರಿಗೆ ಹೋಗ್ತಾ ಇದ್ದೀರಾ? ಏನೇ ಹಿಂಗ್ ಕೇಳ್ತಾ ಇದೀಯ? ಹೌದಾ ಊರಿಗೆ ಹೋಗ್ತಾ ಇದೀರಾ ಅಂತನಾ ಖುಷಿ ಪಡ್ತಾ ಇದೆಯಲ್ಲೇ ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತಂದ್ರೆ? ಹಾ, ಹೌದಾ ಚಿಕ್ಕಮ್ಮರೇ, ಊರಿಗೆ ಹೋಗ್ತೀರಾ? ಇದು ಯಾಕ ಸ್ವಲ್ಪ ಜಾಸ್ತಿ ಆಯ್ತು. ಸುಮ್ಮನೆ ಹೋಗು. ಅಯ್ಯೋ ಚಿಕ್ಕಮ್ಮರೇ, ನೀವು ಊರಿಗೆ ಹೋಗ್ತಾ ಇರೋದು ನನಗೂ ಬೇಜಾರೇ, ಆದ್ರೆ ಏನ್ ಮಾಡೋದು, ನೀವು ನಿಮ್ ಗಂಡನ ಮನೆಗೆ ಹೋಗ್ಲೇಬೇಕಲ್ಲ ಯಾವತ್ತಿದ್ರು. ಹೋಗ್ಬೇಕು ಬರ್ಬೇಕು, ಹೆಣ್ಮಕ್ಳಾದವ್ರ ತವ್ರ ಮನೆಗೆ ಆಗ್ಲಾಗ್ಲ ಬರಬಾರ್ದು, ಮರ್ಯಾದೆ ಇರಲ್ಲ. ಅದು ಅಲ್ಲದೆ ಅಮ್ಮೋರ್ ಬೇರೆ ನಿಮ್ಮ ಮೇಲೆ ಸಿಟ್ ಮಾಡ್ಕೊಂಡಿದ್ದಾರೆ. ಹ್ಞೂ ಕಣೆ ಗುಲಾಬಿ, ನನಗೂ ಅದೇ ಚಿಂತೆ ಆಗಿರೋದು. ನಾನೇನೇ ಕಷ್ಟ ಆದ್ರೂ ಏನಕ್ಕಾದ್ರೂ ದುಡ್ಡು ಬೇಕು ಅಂತಂದ್ರೆ ನಮ್ಮಮ್ಮ ಎಷ್ಟು ಕೇಳಿದ್ರು ಕೊಡೋದು. ಆದ್ರೆ ಈಗ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡೈತಿ. ಅದಕ್ಕೆ ನನಗೆ ಎಲ್ಲಿ ಏನಾದ್ರೂ ಕಷ್ಟ ಗಿಷ್ಟ ಬಂದ್ರೆ ದುಡ್ಡು ಬೇಕಂದ್ರೆ ಇನ್ ಮುಂದಕ್ಕೆ ನಮ್ಮಮ್ಮಯ್ಯ ಕೊಡಲ್ಲ ಅಂತೈತೋ ಏನೋ ಅಂತೇಳಿ ಭಯವಾದಂಗೆ ಆಗ್ತೈತಿ. ಹೆಂಗಾದ್ರೂ ಮಾಡಿ ನಮ್ಮ ಅಮ್ಮಯ್ಯನ ಸಮಾಧಾನ ಮಾಡಿ, ನಂದೇನು ತಪ್ಪಿಲ್ಲ ಅಂತ ಹೇಳಿ ಹೇಳ್ತೀಯಾ ನಮ್ಮ ಅಮ್ಮಯ್ಯಂತಾಗೆ? ಯಾವಾಗಾದ್ರೂ ನಮ್ಮಮ್ಮಯ್ಯ ಸುಮ್ಮನ್ ಕುಂತಿರುತ್ತಲ್ಲ, ಏನು ಕೆಲಸ ಇಲ್ದಲ್ಲೇನೆ ಸಮಾಧಾನವಾಗಿ ಅವಾಗ ಏಳು ಹಂಗ. ನೇತ್ರಮ್ಮರ್ದು ಏನು ತಪ್ಪಿಲ್ಲ ಇದ್ರಾಗೆ, ಒಳ್ಳೆಯವಳು ಅವಳು, ನಿಮ್ ಕಷ್ಟಕ್ಕೆ ಅವಳೇ ಆಗೋದು ಅಂತನ ಹೇಳ್ತೀಯ ನಮ್ಮ ಅಮ್ಮಗೆ? ಹಾ, ಹೇಳೆ ಗುಲಾಬಿ. ಆ, ನಾನ್ ಹೇಳ್ಬೇಕಾ ಹಂಗಂತ? ಹ್ಞೂ ಕಣೆ ಗುಲಾಬಿ, ಇದೊಂದು ಸಹಾಯ ಮಾಡಿ. ನಾ ಏನಾದ್ರೂ ನಿನಗೆ ಅವಮಾನ ಆಗಂಗೆ ಬೈದಿದ್ರೆ ಅದನ್ನೆಲ್ಲ ಮನಸ್ಸಿಗೆ ಹಚ್ಕೋಬೇಡ. ಇದೊಂದೇ ಒಂದು ಸಹಾಯ ಮಾಡಿ ನನಗೆ ದಯವಿಟ್ಟು. ಅಲ್ಲ, ನನ್ನ ಬಾಯಿಗೆ ಬಂದಂಗೆ ಬೈತಿದ್ರು ಇವರು, ಈಗ ನೋಡು ಹೆಂಗ್ ಮೆತ್ತಗಾಗ್ಯಾವ್ರಿ. ಆಹಾಹಾ, ನಂತಾಗೇನೆ ಸಹಾಯ ಮಾಡಿ ಗುಲಾಬಿ ಅಂತ ಹೇಳಿ ಕೇಳ್ಕೊಂತ ಇದಾರೆ. ಅದಕ್ಕೆ ಮತ್ತೆ ಹೇಳೋದು, ಅತ್ತಿಗೊಂದು ಕಾಲ ಸಸಿಗೊಂದು ಕಾಲ ಅಂತಾನ. ಹಾ, ಮಾತ್ ಮಾತಿಗೂ ನನ್ನ ಬೈಯರು, ಮನೆ ಕೆಲ್ಸದರು ನೀನು ಎಷ್ಟಿರ್ಬೇಕೋ ಅಷ್ಟಾಗಿರ್ಬೇಕು ಅಂತ. ಈಗ ನೋಡು ಹೆಂಗ್ ಹೇಳ್ತಾ ಇದ್ದಾರೆ. ನಾನು ಅವ್ರ ಅಮ್ಮಂತೆಗೆ ಹೇಳ್ಬೇಕಂತೆ, ನೇತ್ರಂದೇನು ತಪ್ಪಿಲ್ಲ, ಒಳ್ಳೆಯವಳು ಅಂತಾನ. ಹೇಳ್ತೀನಿ ಹೇಳ್ತೀನಿ, ಸರಿಯಾಗಿ ಹೇಳ್ತೀನಿ. ಗುಲಾಬಿ, ಗುಲಾಬಿ, ಏನು ಯೋಚನೆ ಮಾಡ್ತಾ ಇದೀಯಾ? ಹಾ, ನನ್ನ ಕಷ್ಟಕ್ಕೆ ನೀನು ಸಹಾಯ ಮಾಡಲ್ವೇನೆ? ಹಾ? ಅಯ್ಯೋ ಚಿಕ್ಕಮ್ಮರೇ, ನಾನ್ ಹೆಂಗ್ ಹೇಳಕ್ಕಾಗುತ್ತೆ ಹೇಳ್ರಿ ನಿಮ್ಮ ಅಮ್ಮ ಇಂತಾಗೆ? ನಾನು ಈ ಮನೆ ಕೆಲಸದವಳು, ನಂದು ಎಷ್ಟು ಕೆಲಸ ಆಯ್ತೋ ಅಷ್ಟು ನೋಡ್ಕೊಂಡಿರ್ಬೇಕು ಅಂತ ನೀವೇ ತಾನೇ ಪದೇ ಪದೇ ಹೇಳ್ತಾ ಇದ್ರಿ, ಏನಾದ್ರೂ ನಾನು ಏನಾದ್ರೂ ಮಾತಾಡ್ದೆ ಈ ಮನೆಗೆ. ಈಗ ನೋಡಿದ್ರೆ ನೀವೇ ಮಾತಾಡು ನಮ್ಮ ಅಮ್ಮ ಇಂತಾಗೆ ಅಂತ ಹೇಳ್ಕೊಡ್ತಾ ಇದ್ದೀರಾ. ಯಾವಾಗ್ಲೂ ಸಿಟ್ನಾಗ ಏನೋ ಅಂದಿರ್ತೀನಮ್ಮ, ಅದನ್ನೇ ಮನಸ್ನಾಗ ಇಕ್ಕೊಂಡು ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲೇ ಗುಲಾಬಿ, ನನಗೆ ಸಹಾಯ ಮಾಡಿ ಅಂತಂದ್ರೆ. ಹಾ, ಏನೋ ಸಿಟ್ನಾಗಿದ್ದಾಗ ಏನೋ ಬೈದಿರ್ತೀನಿ ಮನೆ ಕೆಲಸದವಳು ಅಂತಾನ, ಅಷ್ಟಕ್ಕೇನೆ ಬೇಜಾರ್ ಮಾಡ್ಕೊಂಬದ? ಗುಲಾಬಿ, ನಿನ್ ಕೈ ಮುಗಿತೀನಿ ಕಣೆ, ದಯವಿಟ್ಟು ನಮ್ಮ ಅಮ್ಮಗೆ ಒಂದಿಷ್ಟು ಸಮಾಧಾನ ಮಾಡಿ, ನನ್ನ ಮ್ಯಾಲಿನ ಸಿಟ್ಟು ಹೋಗಂಗ್ ಮಾಡಿ. ಹಾ, ನಿನ್ನಿಂದ ಇದು ಸಾಧ್ಯ. ಹಾ, ನಿನ್ ಮಾತು ಕೇಳ್ತೈತೆ ನಮ್ಮ ಅಮ್ಮಯ್ಯ. ನಾವ್ ಯಾರು ಇಲ್ಲದೆ ಇದ್ದಾಗ ನಮ್ಮ ಅಮ್ಮಯ್ಯ ನೋಡ್ಕೊಂಬೋದು ನೀನೇ ತಾನೇ. ಹಾ, ಅದಕ್ಕೆ ನೀನ್ ಕೇಳ್ತಾ ಇದ್ದೀನಿ. ಸರಿ ನೇತ್ರಮ್ಮವ್ರೆ, ಪ್ರಯತ್ನ ಮಾಡಿ ನೋಡ್ತೀನಿ ಬಿಡಿ. ಹಾ, ನೀವೇನ್ ಬೇಜಾರು ಮಾಡ್ಕೋಬೇಡಿ, ಹೋಗ್ ಬನ್ನಿ. ಯಾವಾಗ ಹೋಗ್ತೀರಾ ಊರಿಗೆ? ಈಗ ಹೋಗೋಣ ಅಂತ ಹೊರಟಿದ್ದೀನಿ. ಅಪ್ಪಯ್ಯನು ಅಮ್ಮಯ್ಯನು ಬರ್ಲಿ, ಅವ್ರಿಗೂ ಹೇಳಿ ಹೋಗ್ತೀನಿ. ಹ್ಞೂ, ಆಮೇಲಿಂದಾನ. ಸರಿ ಆಯ್ತು, ಹೇಳಿ ನೋಡ್ತೀನಿ ಹೇಳ್ರಿ ಅಮ್ಮವ್ರ ಹತ್ರ. ಸರಿ ಆಯ್ತು ಕಣೆ ಗುಲಾಬಿ. ಅದ್ ಸರಿ, ನಾನ್ ಬರೋದ್ಕೂ ಮೊದ್ಲು ಅವಾಗ್ಲೇನೆ ಏನೋ ಹೇಳ್ತಾ ಇದ್ದಂಗಿದ್ದೆ ನಮ್ಮ ಅಮ್ಮ ಇಂತಾಗೆ. ಏನ್ ಹೇಳ್ತಿದ್ದೆ? ಹಾ, ಏನ್ ಕೇಳ್ತಿತ್ತು ನಮ್ಮ ಅಮ್ಮಯ್ಯ? ಅಯ್ಯಯ್ಯೋ, ಈಗೇನಪ್ಪ ಹೇಳೋದು, ಹೆಂಗ್ ತಪ್ಪಿಸ್ಕೊಂಬದು? ನಾನು ನೋಡಿರೆ ಇವಳು ವಿರುದ್ಧವಾಗಿ ಹೇಳ್ತಿದ್ದೆ ಅವಾಗಲೇ, ಹೆಂಗೋ ಸದ್ಯ ಕೇಳಿಸ್ಕೊಂಡಿಲ್ವಲ್ಲ, ಅದೇ ನನ್ನ ಪುಣ್ಯ. ಹಿಂಗೇನೋ ಒಂದು ಸುಳ್ಳು ಹೇಳಿ ಸುಮ್ಮನಿರಿಸ್ಬೇಕು ಇವಳನ್ನ. ಹ್ಞೂ. ಏ ಗುಲಾಬಿ, ಏನು ಹೇಳ್ತಿದ್ದೆ? ಹಾ, ಏನೋ ಮಾತಾಡ್ತಿದ್ದೆ ನೀನು ನಮ್ಮ ಅಮ್ಮಯ್ಯನೂ? ಹಾ, ಏನ್ ಹೇಳಿ, ಏನ್ ಹೇಳ್ತಿತ್ತು ನಮ್ಮಮ್ಮಯ್ಯ? ಅದೇನು ಇಲ್ಲ ನೇತ್ರಮ್ಮರೇ, ಅಮ್ಮೋರು ಬೇಜಾರ್ ಮಾಡ್ಕೊಂಡಿದ್ರು ನಿಮ್ಮ ವಿಷಯಕ್ಕೇನೆ. ಹಾ, ನನಗೆ ಮಗಳಾದ್ರೂ ಐದಾಳಲ್ಲ ನಮ್ಮ ಕಷ್ಟಕ್ಕಾಗಕ್ಕೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೆ. ಆದ್ರೆ ನಮ್ಮ ನೇತ್ರಮ್ಮ ಆಸ್ತಿಗೋಸ್ಕರ ಬಂದೇವಳೆ ಎಂಬುದು ನನಗೆ ಗೊತ್ತಾದಾಗಿಂದನ ನನ್ಗೆ ಯಾಕೋ ಊಟನೇ ಸೇರಲ್ಲ, ನನ್ಗಂತೂ ಆ ಕಣ್ಣಿಗೆ ನಿದ್ದೆನೇ ಇಲ್ಲ ಅಂತನ ಹೇಳ್ತಾ ಇದ್ರು ಬೇಜಾರ್ ಮಾಡ್ಕೊಂಡು. ಹ್ಮ್, ನಾನು ಸಮಾಧಾನ ಮಾಡ್ತಿದ್ದೆ. ಹಾ, ಅವ್ರೇನ್ ಅಂತಾರಲ್ಲ ಒಳ್ಳೆಯವರು ಅಂತನ ಹೇಳ್ತಿದ್ದೆ ಅಷ್ಟೇ ಚಿಕ್ಕಮ್ಮರೇ, ಇನ್ನೇನು ಇಲ್ಲ. ಹಾ.
ಹೌದೇನು ಗುಲಾಬಿ, ಒಳ್ಳೆಯವರು ಅಂತ ಹೇಳ್ತಿದ್ದ ನನ್ನ ಬಗ್ಗೆನಾ? ಹಾ, ನಾನು ಎಲ್ಲಿ ನನ್ನ ಬಗ್ಗೆ ಇಲ್ದೇ ಇರೋದೆಲ್ಲ ಹೇಳ್ತಾ ಇದ್ದಾಳೋ ಏನೋ ಅಂತ ತಿಳ್ಕೊಂಡಿದ್ದೆ. ಹಾ, ಹೆಂಗೋ ಅತ್ಲಾಗೆ ಬಿಡು, ನನ್ನ ಸಹಾಯಕ್ಕೆ ನೀನಾದ್ರೂ ಇದೆಯಲ್ಲ. ಪದ್ದು, ಏನೇ ಹಂಗ ಅಡ್ರಕಮ್ಮಂಗ್ ಕೇಳ್ತಾ ಇದ್ಯಾ? ಏನ್ ತಿಂದೆ ಅಂತದ್ದ? ಹಾ, ಏನು ಇಲ್ಲ ಕಣೆ ಅಕ್ಕ, ಅಣ್ಣಯ್ಯರ ಮನೆಗೆ ಗಿಣ್ ಮಾಡಿದ್ರು, ಗಿಣ್ಣಾಲ ಇಸ್ಕೊಂಬಂದು ಗುಂಡಜ್ಜಿರ್ದೇನೋ ಎಮ್ಮೆ ಈದೈತಂತೆ, ಗಿಣ್ಣಾಲ್ ತಕೊಂಬಂದು ಗಿಣ್ ಕಾಸಿದ್ಲು ಮಲ್ಲಿ, ಅದನ್ನೇ ತಿಂದ್ ಬಂದೆ. ಹ್ಮ್, ಎಷ್ಟ್ ಚೆನ್ನಾಗಿತ್ತು. ಹಾ, ತಿಂದ್ ಬಂದ ಚೆನ್ನಾಗಿತ್ತಾ? ಅದಕ್ಕೆ ಗಡ್ರಕ್ಕಮ್ಮಂಗ್ ಕೇಳ್ತಾ ಇದೀಯ. ಹೋಗು, ಎಷ್ಟು ಹೇಳಿದ್ರು ನಿನಗಂತೂ ಬುದ್ಧಿ ಬರಲ್ಲ, ಯಾವಾಗ್ಲೂ ತಿಂಬದೇ ಚಿಂತೆ ನಿನಗೆ. ಗಿಣ್ ತಿನ್ನಕ್ ಹೋಗಿಲ್ಲ ಅಂತ ಅವ್ರ ಮನೆಗೆ. ಹಾ, ಅಯ್ಯ, ಇನ್ನು ಜಾಸ್ತಿ ಐತೆ, ಬೇಕು ಅಂದ್ರೆ ನೀನು ಹೋಗಿ ತಿಂದ್ ಬರೋಗು ಗಿಣ್ಣ, ಎಷ್ಟ್ ಚೆನ್ನಾಗಿತ್ತು ಗೊತ್ತೇ? ಹಾ, ಕಾಯಿ ತುರಿ ಆಮೇಲೆ ಸಕ್ಕರೆ ಎಲ್ಲ ಹಾಕಿ ಮಾಡಿದ್ಲು ಮಲ್ಲಿ. ಹಾ, ಏನು ಬ್ಯಾಡಮ್ಮ, ನಾನ್ ಯಾಕೆ ಹೋಗೋಣ ಅವ್ರ ಮನೆಗೆ? ಹಾ, ಗಿಣ್ಣಾಲೇನು ಇನ್ನೇನು ನಮ್ಮೂರಾಗ ಏನು ಸಿಗಲ್ಲ ಅಂದ್ಕೊಂಡಿದ್ಯಾ? ನಮ್ಮೂರಾಗನು ಮಸ್ತಾಗಿ ಈದಿರ್ತವೆ, ಯಾರ ಮನೆಗನ ತಕೊಂಬಂದು ಉಮ್ತೀನಿ ಹೇಳು ಕಾಸ್ಕೊಂಡು ಗಿಣ್ಣಾಲ. ಹಾ, ಅವ್ರ ಮನೆಗೆ ನಾನ್ ಯಾಕೆ ಹೋಗೋಣ? ನಿನಗಂತೂ ಬುದ್ಧಿ ಇಲ್ಲ ಅಂತಂದ್ರೆ ನನಗೂ ಬುದ್ಧಿ ಇಲ್ಲ ಅನ್ಕೊಂಡಿದ್ಯಾ? ಗುಬ್ಬಲಿ ಆಂಟಿ, ಗುಬ್ಬಲಿ ಆಂಟಿ, ನೀನು ಹೋಗ್ಬೇಕಂತೆ, ಗಿಣ್ಣು ಜಾಸ್ತಿ ಐತೆ, ಗುಬ್ಬಲಿ ಆಂಟಿನ ಕಳ್ಸು, ನೀನ್ ತಿಂದೋಗಿ ಅಂತ ನಾ ಹೇಳಿದ್ಲು ಮಲ್ಲಿ, ನೀನು ಹೋಗ್ಬೇಕಂತೆ ಗಿಣ್ ತಿಂಬಕ್ಕೆ. ನಾನು ಹೋಗ್ಬೇಕಂತ ಗಿಣ್ ತಿಂಬಕ್ಕೆ? ಬ್ಯಾಡ ಬಿಡು ಪದ್ದು, ನಮ್ಗೆ ಇಲ್ಲೇ ಜಾಸ್ತಿ ಕೆಲಸ ಐತೆ, ನಾನು ಹೋಗಲ್ಲ, ಯಾರಿಗಾದ್ರೂ ಬ್ಯಾರೆಯವ್ರಿಗೆ ಕೊಡು ಅಂತ ಹೇಳು. ಹಾ, ಏನು ಗುಲಾಬಿ, ನೀನು ಅವ್ರ ಮನೆಗೆ ಹೋಗಿ ತಿನ್ಬತ್ತೀಯ ಏನಾದ್ರೂ ಮಾಡ್ದಾಗ? ಹಾ, ಹಂಗಾದ್ರೆ ನೀನು ನನಗೆ ಸಹಾಯ ಮಾಡಲ್ಲ ಅನ್ಸುತ್ತೆ, ನೀನು ಅಣ್ಣನ ಪರವಾಗಿದ್ದೀಯ ಅಲ್ವಾ? ಅಯ್ಯೋ ಚಿಕ್ಕಮ್ಮರೇ, ನಾನು ಯಾರ ಪರವಾಗೂ ಇಲ್ಲ, ನಾನು ಏನಿದ್ರು ನ್ಯಾಯದ ಪರವಾಗಿ. ಹಾ, ಯಾರು ಒಳ್ಳೆಯವರು ಅವ್ರ ಕಡೆಗೆ ಅಷ್ಟೇ ನಾನು ಮಾತಾಡೋದು. ಇಷ್ಟಕ್ಕೂ ಏನಾದ್ರೂ ಹೇಳಿದ್ರೆ ಮಾತಾಡೋದಷ್ಟೇನೆ. ಹಾ, ಯಾರು ಏನಾದರೂ ಕೇಳಿದ್ರೆ ಏನಾದರೂ ಹೇಳ್ತೀನಿ ಅಷ್ಟೇ. ನನಗೆ ಯಾಕೆ ಬೇಕು ಹೇಳ್ರಿ ಮನೆ ಕೆಲಸದಳು ನಾನು. ಹಾ, ನಾನು ಯಾರನ್ನು ದ್ವೇಷ ಮಾಡಲ್ಲ ಚಿಕ್ಕಮ್ಮರೇ. ಹಾ, ನೀವು ಹೇಳಿದಿರಲ್ಲ ಅಮ್ಮೋರ್ಗೆ ನಾನು ನಿಮ್ಮ ಬಗ್ಗೆ ಎಲ್ಲ ಹೇಳ್ತೀನಿ, ಸುಮ್ಮನೆ ಇರಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ಹೋಗಿ ಬನ್ನಿ ಊರಿಗೆ. ಹಾ, ನನ್ನ ಬಗ್ಗೆ ಏನಾದ್ರೂ ಮಾತಾಡ್ತಾರಾ ನಿನ್ನ ಹತ್ರ ಅವರು, ನಮ್ಮ ಅಣ್ಣ ಏನೋ ಮಲ್ಲಿನೂ? ಇಲ್ಲಪ್ಪ, ನಾನು ಏನು ಮಾತಾಡಕ್ಕೆ ಹೋಗಲ್ಲ. ಹಾ, ನನ್ನ ಹತ್ರ ಅವ್ರು ಏನು ಹೇಳೋದು ಇಲ್ಲ, ಸುಮ್ಮನೆ ಯಾಕೆ ನಾನು ಬೇರೆ ಇಲ್ಲಿರ್ತೀನಲ್ಲ, ನಿಮಗೆ ಎಲ್ಲಿ ಹೇಳ್ಬಿಡ್ತೀನೋ ಅಂತ ನಾನೇನು ಕೇಳಲ್ಲ ಅವರು. ಹಾ, ನಾನು ಅಷ್ಟೇ ಏನು ಹೇಳಕ್ ಹೋಗಲ್ಲ. ಹಾ, ಸಿಕ್ಕಿದ್ರು ಸುಮ್ಮನೆ ಚೆನ್ನಾಗಿದ್ದೀರಾ, ಊಟ ಆಯ್ತಾ, ಇಷ್ಟೇ ಮಾತಾಡ್ಸೋದು, ಇನ್ನೇನು ಮಾತಾಡಲ್ಲ ಅವ್ರ ಜೊತೆಗೆ. ಸರಿ ಆಯ್ತು ಬಿಡು, ನಿನ್ನ ಮೇಲೆ ನನಗೆ ನಂಬಿಕೆ ಐತೆ. ನಾನು ಊರಿಗೆ ಹೋಗ್ಬೇಕು, ನಮ್ಮ ಅಮ್ಮನೂ ಬರಲಿಲ್ಲ, ನಮ್ಮ ಅಪ್ಪನೂ ಬರಲಿಲ್ಲ, ಏನು ಮಾಡೋದೀಗ? ಹೋಗಿ ಒಂದಿಷ್ಟ ಒಂದು ಲೋಟನ ಕಾಪಿ ಕಾಸ್ಕೊಂಬರ್ಗು, ಕಾಪಿ ಕುಡಿತಾ ಇರ್ತೀನಿ, ಅಷ್ಟೊತ್ತಿಗೆ ಏನಾದರೂ ಬರ್ತಾರೆ ನೋಡೋಣ. ಹ್ಞೂ, ಹೇಳ್ಬಿಟ್ಟು ಹೋಗ್ತೀನಿ. ಆಯ್ತು ಚಿಕ್ಕಮ್ಮರೇ, ಕೂತ್ಕೊಂಡಿರ್ರಿ, ಕಾಸ್ಕೊಂಬರ್ತೀನಿ. ಗುಬ್ಬಲಿ ಆಂಟಿ, ಗುಬ್ಬಲಿ ಆಂಟಿ, ನನಗೂ ಕಾಪಿ ಕಾಸು, ನಾನು ಕುಡಿತೀನಿ. ಅಲ್ಲಪ್ಪದು, ಈಗಿನ ಗಿಣ್ ತಿಂದು ಬಂದಿದ್ಯಾ? ಗಿಣ್ ತಿಂದ್ಮೇಲೆ ಕಾಪಿ ಕುಡಿತಾರೆ ಯಾರನ್ನ? ಹಾ, ಯಾಕೆ ಕುಡಿಬ್ಯಾರ್ದೆ ಗಿಣ್ ತಿಂದ್ರೆ? ಅಲ್ಲ, ಸಿಹಿ ಉಂಡೆ ಇದೆಯಲ್ಲ, ತಿರ್ಗಾ ಕಾಪಿ ಕುಡಿದ್ರೆ ರುಚಿ ಹತ್ತಲ್ಲ ಅಂತ ಹೇಳ್ದೆ. ಕುಡಿತೀನಿ ಅಂದ್ರೆ ಕಾಸಿನ ಬಿಡು, ನಂದೇನ್ ಕಳ್ಕೊಂಬಂಗ ಇದೀನಿ. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.